ಎಲ್ಲರಿಗೂ Nisarga Creationsಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕನ್ನಡ ಕಲಿಯೋ ಕ್ಲಾಸಲ್ಲಿ ಆ ಸ್ವರದಿಂದ ಪ್ರಾರಂಭವಾಗುವ ಪ್ರಾರಂಭವಾಗುವ ಸುಲಭವಾಗಿ ಓದುವ ಪದಗಳು ಸುಲಭವಾಗಿ ಓದುವ ಪದಗಳು ಈ ಶೀರ್ಷಿಕೆಯಲ್ಲಿ, ಈ ಹೆಡ್ಡಿಂಗಲ್ಲಿ ಕೆಲವೊಂದು ಪದಗಳು ಅಂದರೆ ಇಲ್ಲಿ ಪದ ಆ ಇಂದ ಸ್ಟಾರ್ಟ್ ಆಗುತ್ತೆ, ವ್ಯಂಜನಗಳು ಸೇರಿ ಬರುತ್ತೆ. ಅದು ಸುಲಭವಾಗಿ ಆ ಮತ್ತು ವ್ಯಂಜನ ಮಾತ್ರ ಸೇರಿರುತ್ತೆ. ಅದರಲ್ಲಿ ಫಸ್ಟ್ ಆ, ಹಾಗೆ ಆಲ್ರೆಡಿ ನಾವು ಕಲ್ತಿರೋವಂಥದ್ದು ಅರ, ಎರಡು ಅಕ್ಷರ ಕಲ್ತಿದ್ವಿ, ಈಗ ಸಾ ಸೇರಿಸ್ಕೊಳ್ಳೋಣ. ಅರಸ, ಅಗಸ. ಅಗಸ ಅಂದರೆ ಅರಸ ಅಂದರೆ ರಾಜ, ಕಿಂಗ್ ಅಂತ. ಅಗಸ ಅಂದರೆ ಬಟ್ಟೆ ಒಗೆಯೋರು, ಅಗಸ ಅಂತ ಹೇಳ್ತಾರೆ. ಆಮೇಲೆ ಅಮರ, ಅವರ, ಇದು ವ, ಅವರ, ಅವನ, ಅವಳ, ಇದೆಲ್ಲ ಮೂರು ಅಕ್ಷರದಿಂದ ಬರುವಂಥದ್ದು. ನೆಕ್ಸ್ಟ್ ಅಂಧ, ಅಥವಾ, ಥ, ಅಥವಾ, ಅಧರ, ಅಮರ. ಇದೆಲ್ಲ ಸುಲಭವಾಗಿ ಓದ್ಬೋದು. ಸ್ವರ ಮತ್ತು ವ್ಯಂಜನ ಮಾತ್ರ ಸೇರಿರುವಂಥದ್ದು. ಸೊ ಅರಸ, ಅಗಸ, ಅಮರ, ಅವರ, ಅವನ, ಅವಳ, ಅಂಧ, ಅಥವಾ, ಅಥವಾ ವನೂ ಹಾಕ್ಬೋದು. ಅಂದರೆ ಇದು ದೀರ್ಘ ಕೊಟ್ಟಿದ್ದೀನಿ, ನಾವು ತಲಕಟ್ಟು ಬೇಕಾದ್ರೂ ಹಾಕೊಬೋದು. ಅಥವಾ, ಅಧರ, ಅಮರ, ಇದಿಷ್ಟು ಮೂರು ಅಕ್ಷರದ ಸುಲಭವಾಗಿ ಓದೋ ಪದಗಳಾದರೆ ಇನ್ನೂ ಬೇಕಾದಷ್ಟು ಇದ್ದಾವೆ, ಇಷ್ಟು ಸಾಕು. ನೆಕ್ಸ್ಟ್ ಒತ್ತಕ್ಷರಗಳನ್ನ ಯೂಸ್ ಮಾಡಿದ್ವಿ ಅಂದರೆ, ಯಾಕಂದರೆ ನಾವು ಒತ್ತಕ್ಷರನ ಒಂದು ಕ್ಲಾಸಲ್ಲಿ ಕಲ್ತಿದ್ದೀವಿ, ಆದ್ದರಿಂದ ಮಾಕ್ ಮಾ ಒತ್ತು ಬರೋದು ಅಮ್ಮ, ಆಮೇಲೆ ಹಕ್ಕ, ಅಪ್ಪ, ಅಜ್ಜ. ಅಜ್ಜಿನೂ ಬರುತ್ತೆ, ಆದರೆ ಅದು ಗುಣಿತಾಕ್ಷರ ಸೇರಿಕೊಳ್ಳುತ್ತೆ. ನಾವು ಗುಣಿತಾಕ್ಷರದ ಯಾವುದು ಬರಿತಾ ಇಲ್ಲ. ಇಲ್ಲೊಂದು ನಾನು ಬರೆದ್ಬಿಟ್ಟಿದ್ದೀನಿ, ಅಥವಾ ತಲಕಟ್ಟನ್ನು ಇಟ್ಕೊಬೋದು. ಸೊ ಅಮ್ಮ, ಅಕ್ಕ, ಅಪ್ಪ, ಅಜ್ಜ, ಅಣ್ಣ. ಇದು ಒತ್ತಕ್ಷರದಲ್ಲಿ ಆಗುತ್ತೆ. ಆನಂತರ ನೆಕ್ಸ್ಟ್ ಅಂಬರ, ಆಗೊಂದು ಸೊನ್ನೆ ಅಂಬರ ಅಂಬರ. ಇಲ್ಲಿ ಅಂಧ ಬರೆದಿದ್ದೀವಿ, ಅದರ ಬರೆದಿದ್ದೀವಿ. ಇಲ್ಲಿ ಸೊನ್ನೆ ಬರುವಂಥದ್ದು ಅಂಧ ಇದೆಯಲ್ಲ, ಅದೇ ಥರ ಇಲ್ಲೂ ಸೊನ್ನೆ ಅಂದರೆ ಆಗೊಂದು ಸೊನ್ನೆ ಅಂಬರ ಅಂಬರ. ಅಗರ, ಅಗರ ಮೂರು ಅಕ್ಷರ ಆಗುತ್ತೆ. ಅಗರದ ಬರೆದ್ವಿ ಅಂದರೆ ನಾಲ್ಕು ಅಕ್ಷರ ಆಗ್ಬಿಡುತ್ತೆ. ಅಗರದ. ನೆಕ್ಸ್ಟ್ ಅಮರರ, ಅಮರರ. ನೆಕ್ಸ್ಟ್ ಅಂಗ, ಅಂಗ ಬರಿಬೋದು ಮೂರು ಅಕ್ಷರ. ಅಂಗಗಳ ಹಾಕಿದ್ವಿ ಅಂದರೆ ನಾ ಐದು ಅಕ್ಷರ ಆಗುತ್ತೆ, ಅಂಗಗಳ. ನೆಕ್ಸ್ಟ್ ಅಂಗಳ. ಇದಿಷ್ಟು ಈಸಿಯಾಗಿ ಓದುವಂಥ ಸ್ವರ ಮತ್ತು ವ್ಯಂಜನ ಸೇರಿರುವಂಥ ಪದಗಳು. ಇನ್ನೊಂದು ಸರಿ ಹೇಳಿ ನೋಡಿ. ಅಂದರೆ ಅರಸ, ಅಗಸ, ಅಮರ, ಅವರ, ಅವನ, ಅವಳ, ಅಂಧ, ಅಥವಾ, ಅಧರ, ಅಮರ. ಒತ್ತಕ್ಷರಗಳಿಗೆ ಬಂದ್ವಿ ಅಂದರೆ ಅಮ್ಮ, ಅಕ್ಕ, ಅಪ್ಪ, ಅಜ್ಜ, ಅಣ್ಣ, ಇದಿಷ್ಟು ಬರುತ್ತೆ. ಇನ್ನೂ ಬರ್ತವೆ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸದ್ಯಕ್ಕೆ ಇಷ್ಟು ಕಲೀರಿ. ಅಂಬರ, ಆಮೇಲೆ ಅಗರದ, ಅಮರರ, ಅಂಗಗಳ, ಅಂಗಳ, ಇದಿಷ್ಟು ಆ ಸ್ವರ ಮತ್ತು ವ್ಯಂಜನದಿಂದ ಆದ ಪದಗಳು.